Dasarahalli ವಾರ್ಡ್ಗೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಖಚಿತ. Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಬಿಎಂಪಿ ಚುನಾವಣೆ ಕಾವು ಜೋರಾಗಲಿದೆ. ಇಬ್ಬರು ನಾಯಕರುಗಳ ಪ್ರತಿಷ್ಠೆಯ ಕಣವಾಗಲಿದ್ದು, ಆ ನಿಟ್ಟಿನಲ್ಲಿ ಎನ್ಡಿಎ ಆಧಾರದಲ್ಲಿ ಈ ಬಾರಿ ಮಲ್ಲಸಂದ್ರ ಹಾಗೂ Dasarahalli ವಾರ್ಡ್ಗಳಿಗೆ ಜೆಡಿಎಸ್ ಮುಖಂಡ ಬಲರಾಮ್ ಪ್ರಬಲ ಸ್ಪರ್ಧಿಯಾಗಲಿದ್ದಾರೆ. ಈ ಹಿಂದೆಯಿಂದಲೂ Dasarahalli ಹಾಗೂ ಮಲ್ಲಸಂದ್ರ ವಾರ್ಡ್ಗಳಲ್ಲಿ ಜೆಡಿಎಸ್ ಸಂಘಟನೆ ಮಾಡಿಕೊಂಡು ಬಂದಿರುವ ಬಲರಾಮ್ ಅಪ್ಪಟ ಜೆಡಿಎಸ್ ಅಭಿಮಾನಿಯಾಗಿದ್ದಾರೆ. ಅವಕಾಶಕ್ಕಾಗಿ ಕಾದು ಕುಳಿತರೂ ಅವಕಾಶ ಸಿಗದೆ ವಂಚಿತರಾಗಿದ್ದಾರೆ. ಹಾಗಾಗಿ ಈ ಬಾರಿ Dasarahalli ಹಾಗೂ ಮಲ್ಲಸಂದ್ರ ವಾರ್ಡ್ಗಳಿಗೆ ಪ್ರಬಲ ಆಕಾಂಕ್ಷಿಯಾಗಿದ್ದು, ಯಾವ ವಾರ್ಡ್ಗೆ ಸಾಮಾನ್ಯ ಮೀಸಲಾತಿ ಬರುತ್ತೋ ಆ ವಾರ್ಡಿಗೆ ಸ್ಪರ್ಧೆ ಮಾಡುವ ಲೆಕ್ಕಾಚಾರದಲ್ಲಿದ್ದಾರೆ. ಅದು ಅಲ್ಲದೆ ಈ ಎರಡೂ ವಾರ್ಡ್ಗಳಲ್ಲಿ ಬಲರಾಮ್ ಬಹಳ ಚಿರಪರಿಚಿತ. ಸದಾ ಜನರ ಜೊತೆಯಲ್ಲಿಯೇ ಇದ್ದು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿದ್ದಾರೆ. ಇನ್ನು ಅನ್ನದಾನದಲ್ಲಂತೂ ಎತ್ತಿದ ಕೈ. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಾಗ್ಲಿ ಅನ್ನ ಪ್ರಸಾದ ಜವಾಬ್ದಾರಿಯನ್ನ ಬಲರಾಮ್ ಅವರೇ ತೆಗೆದುಕೊಳ್ತಾರೆ. ಈ ವಿಷಯದಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ಬಲರಾಮ್ ಎರಡು ಸಾವಿರದಿಂದಲೂ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಬಿಬಿಎಂಪಿ ಸ್ಪರ್ಧಿಸಲೇಬೇಕು ಎನ್ನುವ ಗುರಿ ಇಟ್ಕೊಂಡು ಸಂಘಟನೆಯಲ್ಲಿ ತೊಡಗಿದ್ದಾರೆ. ಕನಸುಗಳ ಬುತ್ತಿಯನ್ನ ಹೊತ್ತಿಕೊಂಡಿರುವ ಬಲರಾಮ್ ಅವರಿಗೆ ಈ ಬಾರಿ ಮೀಸಲಾತಿ ಬಂದ್ರೆ ಎನ್ಡಿಎ ಆಧಾರದಲ್ಲಿ ಟಿಕೆಟ್ ಸಿಗುತ್ತಾ ಅಥವಾ ಟಿಕೆಟ್ ಸಿಗದೇ ಇದ್ರೆ ಬಲರಾಮ್ ಕತೆ ಏನು, ಯಾವ ನಿರ್ಧಾರವನ್ನ ಬಲರಾಮ್ ತೆಗೆದುಕೊಳ್ತಾರೆ ಕಾದು ನೋಡಬೇಕು. Dasarahalli ವಾರ್ಡ್ಗೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಖಚಿತ. Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಬಿಎಂಪಿ ಚುನಾವಣೆ ಕಾವು ಜೋರಾಗಲಿದೆ. ಇಬ್ಬರು ನಾಯಕರುಗಳ ಪ್ರತಿಷ್ಠೆಯ ಕಣವಾಗಲಿದ್ದು, ಆ ನಿಟ್ಟಿನಲ್ಲಿ ಎನ್ಡಿಎ ಆಧಾರದಲ್ಲಿ ಈ ಬಾರಿ ಮಲ್ಲಸಂದ್ರ ಹಾಗೂ Dasarahalli ವಾರ್ಡ್ಗಳಿಗೆ ಜೆಡಿಎಸ್ ಮುಖಂಡ ಬಲರಾಮ್ ಪ್ರಬಲ ಸ್ಪರ್ಧಿಯಾಗಲಿದ್ದಾರೆ. ಈ ಹಿಂದೆಯಿಂದಲೂ Dasarahalli ಹಾಗೂ ಮಲ್ಲಸಂದ್ರ ವಾರ್ಡ್ಗಳಲ್ಲಿ ಜೆಡಿಎಸ್ ಸಂಘಟನೆ ಮಾಡಿಕೊಂಡು ಬಂದಿರುವ ಬಲರಾಮ್ ಅಪ್ಪಟ ಜೆಡಿಎಸ್ ಅಭಿಮಾನಿಯಾಗಿದ್ದಾರೆ. ಅವಕಾಶಕ್ಕಾಗಿ ಕಾದು ಕುಳಿತರೂ ಅವಕಾಶ ಸಿಗದೆ ವಂಚಿತರಾಗಿದ್ದಾರೆ. ಹಾಗಾಗಿ ಈ ಬಾರಿ Dasarahalli ಹಾಗೂ ಮಲ್ಲಸಂದ್ರ ವಾರ್ಡ್ಗಳಿಗೆ ಪ್ರಬಲ ಆಕಾಂಕ್ಷಿಯಾಗಿದ್ದು, ಯಾವ ವಾರ್ಡ್ಗೆ ಸಾಮಾನ್ಯ ಮೀಸಲಾತಿ ಬರುತ್ತೋ ಆ ವಾರ್ಡಿಗೆ ಸ್ಪರ್ಧೆ ಮಾಡುವ ಲೆಕ್ಕಾಚಾರದಲ್ಲಿದ್ದಾರೆ. ಅದು ಅಲ್ಲದೆ ಈ ಎರಡೂ ವಾರ್ಡ್ಗಳಲ್ಲಿ ಬಲರಾಮ್ ಬಹಳ ಚಿರಪರಿಚಿತ. ಸದಾ ಜನರ ಜೊತೆಯಲ್ಲಿಯೇ ಇದ್ದು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಬಂದಿದ್ದಾರೆ. ಇನ್ನು ಅನ್ನದಾನದಲ್ಲಂತೂ ಎತ್ತಿದ ಕೈ. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಾಗ್ಲಿ ಅನ್ನ ಪ್ರಸಾದ ಜವಾಬ್ದಾರಿಯನ್ನ ಬಲರಾಮ್ ಅವರೇ ತೆಗೆದುಕೊಳ್ತಾರೆ. ಈ ವಿಷಯದಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ಬಲರಾಮ್ ಎರಡು ಸಾವಿರದಿಂದಲೂ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಬಿಬಿಎಂಪಿ ಸ್ಪರ್ಧಿಸಲೇಬೇಕು ಎನ್ನುವ ಗುರಿ ಇಟ್ಕೊಂಡು ಸಂಘಟನೆಯಲ್ಲಿ ತೊಡಗಿದ್ದಾರೆ. ಕನಸುಗಳ ಬುತ್ತಿಯನ್ನ ಹೊತ್ತಿಕೊಂಡಿರುವ ಬಲರಾಮ್ ಅವರಿಗೆ ಈ ಬಾರಿ ಮೀಸಲಾತಿ ಬಂದ್ರೆ ಎನ್ಡಿಎ ಆಧಾರದಲ್ಲಿ ಟಿಕೆಟ್ ಸಿಗುತ್ತಾ ಅಥವಾ ಟಿಕೆಟ್ ಸಿಗದೇ ಇದ್ರೆ ಬಲರಾಮ್ ಕತೆ ಏನು, ಯಾವ ನಿರ್ಧಾರವನ್ನ ಬಲರಾಮ್ ತೆಗೆದುಕೊಳ್ತಾರೆ ಕಾದು ನೋಡಬೇಕು.